ದಾಂಡೇಲಿಯಲ್ಲಿ ಅಂಬೇಡ್ಕರ್ ಜಯಂತಿ ಕುರಿತಂತೆ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯಿಂದ ಪೂರ್ವಭಾವಿ ಸಭೆ. ಏಪ್ರಿಲ್ ಹದಿನಾಲ್ಕರಂದು ಅಂಬೇಡ್ಕರ್ ಜಯಂತಿ ಆಚರಣೆಯ ನಿಮಿತ್ತ ದಾಂಡೇಲಿಯ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ನೇತೃತ್ವದಲ್ಲಿ dandeli ನಗರದ ಪ್ರವಾಸಿ ಮಂದಿರದಲ್ಲಿ ಇಂದು ಗುರುವಾರ ಸಂಜೆ ಏಳು ಗಂಟೆ ಸುಮಾರಿಗೆ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ಐಎಚ್ ಅವರ ನೇತೃತ್ವದಲ್ಲಿ ಪೂರ್ವಭಾವಿ ಸಭೆ ನಡೆಯಿತು. ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಅಧ್ಯಕ್ಷರಾದ ರಾಜಶೇಖರ್ ಐಎಚ್ ಅವರು, ದಾಂಡೇಲಿಯಲ್ಲಿ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನೆಯಾಗಿ ಒಂದು ವರ್ಷ ಆಗಿರುವ ಹಿನ್ನೆಲೆಯಲ್ಲಿ ಈ ಬಾರಿ ಅತ್ಯಂತ ವಿಶೇಷವಾಗಿ ಮತ್ತು ವಿಜೃಂಭಣೆಯಿಂದ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸಲಾಗುವುದು ಎಂದರು. ನಗರದ ಎಲ್ಲ ಸಂಘ ಸಂಸ್ಥೆಗಳ ಹಾಗೂ ಎಲ್ಲ ರಾಜಕೀಯ ಪಕ್ಷಗಳ ಸಹಕಾರವನ್ನು ಪಡೆದುಕೊಂಡು ವಿನೂತನ ರೀತಿಯಲ್ಲಿ ಅಂಬೇಡ್ಕರ್ ಜಯಂತಿಯನ್ನು ಆಚರಿಸುವ ಮೂಲಕ ಈ ರಾಷ್ಟ್ರಕ್ಕೆ ಮಹಾನ್ ಗ್ರಂಥವನ್ನು ದಯಪಾಲಿಸಿದ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರನ್ನು ಸ್ಮರಿಸುವ ಮತ್ತು ಗೌರವಿಸುವ ಕಾರ್ಯವನ್ನು ಮಾಡುವುದೇ ಈ ಕಾರ್ಯಕ್ರಮದ ಮುಖ್ಯ ಆಶಯವಾಗಿದೆ ಎಂದರು. ಇದು ಕೇವಲ ಅಂಬೇಡ್ಕರ್ ಮೂರ್ತಿ ಪ್ರತಿಷ್ಠಾಪನಾ ಸಮಿತಿಯ ಕಾರ್ಯಕ್ರಮವಲ್ಲ, ಇದು ಸಮಸ್ತ ದಾಂಡೇಲಿಗರ ಕಾರ್ಯಕ್ರಮವಾಗಬೇಕು. ಅಂಬೇಡ್ಕರ್ ಒಂದು ಸಮುದಾಯಕ್ಕೆ ಸೀಮಿತವಾದವರಲ್ಲ, ಅವರು ಈ ದೇಶದ ಎಲ್ಲ ಸಮುದಾಯಕ್ಕೂ ಹಾಗೂ ಎಲ್ಲರಿಗೂ ನ್ಯಾಯಯುತವಾದ ಬದುಕುವ ಹಕ್ಕನ್ನು ಕಲ್ಪಿಸಿದ ಮಹಾನ್ ಚೇತನರಾಗಿದ್ದಾರೆ. ಅಂಬೇಡ್ಕರ್ ಅವರ ಆಶಯ ಮತ್ತು ತತ್ವಾದರ್ಶಗಳನ್ನು ನಾವು ನೀವೆಲ್ಲರೂ ಮೈಗೂಡಿಸಿಕೊಳ್ಳಬೇಕೆಂಬ ಸಂಕಲ್ಪದಡಿ ಮತ್ತು ನಮ್ಮ ದೇಶದ ಪರಮೋಚ್ಚ ಗ್ರಂಥವಾದ ಸಂವಿಧಾನದ ಮಹತ್ವವನ್ನು ಪ್ರತಿಯೊಬ್ಬರೂ ಅರಿತು ನಡೆದುಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ ಎಂದರು. ಈ ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲ ಸಂಘ ಸಂಸ್ಥೆಯವರು, ಎಲ್ಲ ರಾಜಕೀಯ ಪಕ್ಷದವರು ಹಾಗೂ ಸಮಸ್ತ ದಾಂಡೇಲಿಗರು ತುಂಬು ಹೃದಯದ ಸಹಕಾರವನ್ನು ನೀಡಿ ಇದು ನಮ್ಮೆಲ್ಲರ ಕಾರ್ಯಕ್ರಮವಾಗುವ ರೀತಿಯಲ್ಲಿ ಕಾರ್ಯಕ್ರಮದ ಯಶಸ್ಸಿಗೆ ಸಹಕರಿಸಬೇಕೆಂದು ವಿನಂತಿಸಿದರು. ಏಪ್ರಿಲ್ ಹದಿನಾಲ್ಕರ ಸೋಮವಾರ ಬೆಳಿಗ್ಗೆ ಹತ್ತು ಗಂಟೆಗೆ ಸರಿಯಾಗಿ dandeli ನಗರದ ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತದಿಂದ ನಗರಸಭೆಯ ಆವರಣದಲ್ಲಿರುವ ಅಂಬೇಡ್ಕರ್ ಮೂರ್ತಿ ಸ್ಥಳದವರೆಗೆ ಅದ್ದೂರಿ ಮೆರವಣಿಗೆಯನ್ನು ಆಯೋಜಿಸಲಾಗಿದ್ದು, ಈ ಮೆರವಣಿಗೆಯಲ್ಲಿ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಜನ ಭಾಗವಹಿಸಿ ನಮ್ಮೆಲ್ಲರ ಆರಾಧ್ಯ ದೇವರಾದ ಅಂಬೇಡ್ಕರ್ ಅವರನ್ನು ನಾವು ನೀವೆಲ್ಲರೂ ಜೊತೆಯಾಗಿ ಸ್ಮರಿಸೋಣ ಎಂದರು. ಡಿವೈಎಫ್ಐ ಸಂಘಟನೆಯ ರಾಜ್ಯ ಸಮಿತಿಯ ಸದಸ್ಯರಾದ ಡಿ ಸ್ಯಾಮ್ಸನ್, ಬಿಜೆಪಿ dandeli taluk ಘಟಕದ ಉಪಾಧ್ಯಕ್ಷರಾದ ಗುರು ಮಠಪತಿ, ಯುವ ಮುಖಂಡರಾದ ರಾಜೇಶ್ ರುದ್ರಪಾಟಿ, ಆದಿಜಾಂಬವಂತ ಸಂಘದ ಸಂಸ್ಥಾಪಕ ಅಧ್ಯಕ್ಷರಾದ ಚಂದ್ರಕಾಂತ್ ನಡಿಗೇರ್, ನ್ಯಾಯವಾದಿ ವಿಶ್ವನಾಥ್ ಲಕ್ಷೆಟ್ಟಿ, ಬಿಜೆಪಿ ಮುಖಂಡರಾದ ಅಶೋಕ್ ಪಾಟೀಲ್, ಕನ್ನಡಪರ ಸಂಘಟನೆಯ ಸಾದಿಕ್ ಮುಲ್ಲಾ ಮೊದಲಾದವರು ಮಾತನಾಡಿ, ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ಎಲ್ಲರೂ ಒಗ್ಗಟ್ಟಾಗಿ ಮಾದರಿಯಾಗಿ ಮಾಡೋಣ.
ಕಾರ್ಯಕ್ರಮದ ಯಶಸ್ಸಿಗೆ ಎಲ್ಲರೂ ಸಹಕರಿಸಬೇಕೆಂದು ಕರೆ ನೀಡಿದರು. ಸಭೆಯಲ್ಲಿ ಉದ್ಯಮಿ ಪ್ರೇಮಾನಂದ್ ಗವಾಸ್, ಬ್ಲಾಕ್ ಕಾಂಗ್ರೆಸ್ ಮಹಿಳಾ ಘಟಕದ ಅಧ್ಯಕ್ಷೆ ರೇಣುಕಾ ಬಂದಂ, ನ್ಯಾಯವಾದಿ ಮುಸ್ತಾಕ್ ಶೇಖ್, ಬಿಜೆಪಿ ಯುವ ಮೋರ್ಚಾ ಅಧ್ಯಕ್ಷರಾದ ಪವನ್ ಕೊಣ್ಣೂರ್, ಬೀದಿ ಬದಿ ವ್ಯಾಪಾರಸ್ಥರ ಸಂಘದ ಅಧ್ಯಕ್ಷರಾದ ಸುಲೇಮಾನ್ ಸೈಫುದ್ದೀನ್ ಶೇಖ್, ಪ್ರಮುಖರಾದ ಆರಿಶ್ ಖಾದರ್, ಶ್ರೀಕಾಂತ್ ಅಸೋದೆ, ಪ್ರಭುದಾಸ್ ಎನಿಬೆರ, ಈಶ್ವರಪ್ಪ ಹರಿಜನ್, ರೋಹಿತ್ ಮಾಲ್ವಡೆ, ಅಸ್ಲಾಂ ನೀರಲ್ಗಿ, ರಫೀಕ್ ಅಹಮ್ಮದ್ ಖಾನ್, ರೇಣುಕಾ ಮಾದರ್, ಸರಸ್ವತಿ ಚೌಹಾಣ್, ಉಸ್ಮಾನ್ ಶೇಖ್, ಸೂರ್ಯನಾರಾಯಣ್ ಹರಿಜನ್, ರಾಮಚಂದ್ರ ಕಾಂಬ್ಳೆ, ಆಯಿಷಾ ಮುಕಾಶಿ, ಈಶ್ವರ್ ಗೌಡ, ರಾಜೇಶ್ ಖಾನಾಪುರ್, ಮಂಜುನಾಥ್ ಹರಿಜನ್, ರಾಮು ಹರಿಜನ್, ವಿನಾಯಕ್ ಹರಿಜನ್, ರಮೇಶ್ ಬಾದ್ವನ್ಕರ್, ಅಪ್ಪಾಸಾಬ್ ಕಾಂಬ್ಳೆ, ವಿನೋದ್ ಮನಿಯಾರ್ಕರ್, ಸತೀಶ್ ಚೌಹಾಣ್, ರಾಜಶೇಖರ್ ನಿಂಬಾಳ್ಕರ್, ಬಸಪ್ಪ ಶಾಬಾದಿ, ಮುನ್ನಾ ಸಾಂಕ್ಲಾ, ಗಣೇಶ್ ಕೇರ್ಕರ್, ವಿಜಯ್ ವಡ್ಡರ್, ಸುನಿಲ್ ಮೆನನ್, ಆಜಾದ್ ಶೇಖ್, ಯಲ್ಲಪ್ಪ ಹರಿಜನ್, ಮಂತಾನ್ ಶಿರ್ಸಾಟ್, ಯೋಹಾನ್ ಹರಿಜನ್ ಮೊದಲಾದವರು ಉಪಸ್ಥಿತರಿದ್ದರು. ಸಭೆಯು ಇಂದು ಗುರುವಾರ ರಾತ್ರಿ ಎಂಟೂವರೆ ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಇದ್ದೇವೆ. ಉದ್ದೇಶ ಇಷ್ಟೇ, ನಾವು ಈ ಹಿಂದೆ ನೋಡ್ತಾ ಇದ್ದೇವೆ, ಒಂದು ಸಂಘಟನೆ ಒಂದ್ಸಲ ದಿನಾಚರಣೆ ಮಾಡೋದು, ಇನ್ನೊಂದು ಸಂಘಟನೆ ಇನ್ನೊಂದು ಸಲ ಮಾಡೋದು. ಆಚರಣೆ ಮಾಡಲಿಕ್ಕೆ ಏನು ವಿರೋಧ ಇಲ್ಲ, ಬಟ್ ಎಲ್ಲರೂ ಕೂಡಿ ಮಾಡುವಂಥದ್ದು ಅದಕ್ಕೊಂದು ಪ್ರತ್ಯೇಕವಾಗಿ ಅದಕ್ಕೊಂದು ಬಲನೇ ಬೇರೆ, ಎಲ್ಲರೂ ಕೂಡಿ ಮಾಡುವಂಥದ್ದು ಬೇರೆ. ಬಹುಶಃ ಇವತ್ತೆಲ್ಲ ತಾವು ನೋಡ್ತಾ ಇದ್ದೀರಿ, ಇಡೀ ಜಗತ್ತಿನಲ್ಲಿ ಅದ್ಭುತವಾಗಿರುವಂತಹ ಏನು ಸಂವಿಧಾನವನ್ನು ನಮಗೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀಡಿದ್ದಾರೆ. ಇವತ್ತು ಇಡೀ ಜಗತ್ತು ಶ್ಲಾಘ ಶ್ಲಾಘನೆ ಮಾಡ್ತಾ ಇದೆ. ಅಂಥ ಒಂದು ಅಂಥ ಒಂದು ಅತ್ಯುನ್ನತ ಆತ್ಮಕ್ಕೆ ನಾವೆಲ್ಲರೂ ಕೂಡ ಸೇರಿ ಒಂದು ಎಲ್ಲರೂ ಕೂಡ ಗೌರವ ಸಲ್ಲಿಸುವಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ. ಹಾಗಾಗಿ ಈ ಒಂದು ಸಭೆಯನ್ನು ಯಾವುದೇ ಪಕ್ಷ, ಸಂಘಟನೆ ಮತ್ತು ಬೇರೆ ರೀತಿಯ ಯಾವುದೇ ಒಂದು ತಾರತಮ್ಯವಿಲ್ಲದೆ ಎಲ್ಲರನ್ನೂ ಇಲ್ಲಿ ಬರಮಾಡಿಕೊಂಡು ಇವತ್ತು ಒಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯನ್ನು ಅದ್ಧೂರಿಯಾಗಿ ದಾಂಡೇಲಿಯಲ್ಲಿ ಒಂದು ಛಾಪ್ ಮೂಡಿಸುವಂತೆ ಒಂದು ಅತ್ಯುನ್ನತ ಉದ್ದೇಶ ಹೊಂದಿ ಇವತ್ತು ನಾವು ಈ ಸಭೆಯನ್ನು ಕರೆದಿದ್ದೇವೆ. ಹಾಗಾಗಿ ಕಾರ್ಯಕ್ರಮದ ರೂಪರೇಷೆಗಳು, ಅನಂತರ ಕಾರ್ಯಕ್ರಮಕ್ಕೆ ಯಾವ ರೀತಿ ನಾವು ಚಾಲನೆಯನ್ನು ನೀಡಬೇಕನ್ನುವಂಥ ಒಂದು ಚರ್ಚೆಯನ್ನು ಇಲ್ಲಿ ನಾವು ಮಾಡಬೇಕಾಗಿರುವಂಥದ್ದು ಅನಿವಾರ್ಯವಾಗಿದೆ. ಹಾಗಾಗಿ ಈ ಒಂದು ಸಭೆಗೆ ತಾವೆಲ್ಲರೂ ಗೌರವಪೂರ್ವಕವಾಗಿ ಬಂದಿದ್ದೀರಿ. ತಮ್ಮೆಲ್ಲರಿಗೆ ನಾನು ಈ ಸಭೆಯ ಮುಖಾಂತರ ಮೊದಲನೇದಾಗಿ ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
ಹಾಗಾಗಿ ಈ ಸಭೆಯಲ್ಲಿ ಪ್ರಮುಖವಾಗಿರುವಂಥ ತಮ್ಮ ಅತ್ಯಮೂಲ್ಯ ಸಲಹೆಗಳನ್ನು ನೀಡ್ರಿ. ಅದೇ ರೀತಿಯಾಗಿ ಸಾಧ್ಯವಾದರೆ ಅತ್ಯಂತ ಪ್ರಮುಖವಾಗಿರುವಂಥ ಸಲಹೆಗಳನ್ನು ನಾವು ಇಲ್ಲಿ ಕ್ರೋಢೀಕರಿಸಿ ಅದೇ ರೀತಿ ಅದ್ಧೂರಿಯಾಗಿ ಜಯಂತಿಯನ್ನು ಮಾಡುವ ಅನ್ನುವಂಥ ಒಂದು ಮಾತನ್ನು ಹೇಳ್ತಾ, ಇಲ್ಲಿರುವಂಥ ಪ್ರತಿಯೊಬ್ಬರು ತಮಗೆ ಏನು ಅನಿಸಿಕೆ ಇದೆ ಅವುಗಳನ್ನು ಚರ್ಚೆ ಮಾಡಿರಿ. ಇಲ್ಲಿ ಈ ಸಭೆಯ ಉದ್ದೇಶ ಇಷ್ಟೇ, ಜಯಂತಿಯನ್ನು ಯಾವ ರೀತಿ ಆಚರಣೆ ಮಾಡಬೇಕು, ಯಾವ ರೀತಿ ಕಾರ್ಯಕ್ರಮಗಳನ್ನು ನಾವು ಇಟ್ಕೋಬೇಕು, ಮತ್ತು ಜನರಿಗೆ ಒಂದು ಒ- ಒಳ್ಳೆಯ ಒಂದು ಏನು ಸೂಚನೆ ಹೋಗಬೇಕು, ಒಂದು ಮೆಸೇಜ್ ಹೋಗಬೇಕು, ಹೌದಪ್ಪ ಎಲ್ಲರೂ ಕೂಡಿ ಮಾಡಿದಾರೆ ಅನ್ನುವಂಥ ಒಂದು ಸೂಚನೆ ಹೋಗಬೇಕು ಅನ್ನುವಂಥ ಉದ್ದೇಶದಿಂದ ತಮ್ಮೆಲ್ಲರಿಗೂ ಇಲ್ಲಿ ಕರೆದಿದ್ದೇವೆ. ಹಾಗಾಗಿ ತಾವೆಲ್ಲರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ನೀಡಬೇಕು. ಹಾಗಾಗಿ ಇಲ್ಲಿ ಬಂದಿರುವಂತಹ ಎಲ್ಲ ಪಕ್ಷದ ಮುಖಂಡರು, ಕಾಂಗ್ರೆಸ್ ಆಗಿರ್ಬೋದು, ಬಿ ಜೆ ಪಿ ಆಗಿರ್ಬೋದು, ಹಾಗೂ ಎಲ್ಲ ಸಂಘಟನೆ ಆ, ಮುಖಂಡರು ಇಲ್ಲಿ ಇದ್ದಾರೆ. ಹಾಗಾಗಿ ನಾ ಎಲ್ಲರೂ ಹೆಸರುಗಳನ್ನು ತಗೊಳ್ಳದೆ ಎಲ್ಲರೂ ನಮ್ಮ ಮನಸ್ಸಿನಲ್ಲಿ ಅವರ ಹೆಸರುಗಳು ಇವೆ ಅನ್ನುವಂಥ ಮಾತನ್ನು ಹೇಳ್ತಾ ನಾವೆಲ್ಲರಿಗೂ ಸ್ವಾಗತವನ್ನು ಮಾಡ್ತಾ ಈ ಒಂದು ಸಭೆಗೆ ಚಾಲನೆಯನ್ನು ನೀಡ್ತಾ ಇದ್ದೇವೆ.
ರೀತಿಯಲ್ಲಿನೇ ನಾವು ಏನು dandeli ನಗರದಲ್ಲಿ ಪಕ್ಷಾತೀತವಾಗಿ ಮತ್ತು ವಿವಿಧ ಸಂಘಟನೆಗಳು ಏನು ಈಗಾಗಲೇ ನಾವು ಬೇರೆ ಬೇರೆ ಸಂಘಟನೆಯನ್ನು ಪ್ರತಿನಿಧಿಸಿ ಕೆಲಸ ಮಾಡುವಂಥ ಏನು ಸಂಘಟನೆಗಳಿದೆ, ಆ ಸಂಘಟನೆಗಳೆಲ್ಲರನ್ನ ಒಳಗೊಂಡಂತೆ ರೀತಿಯಲ್ಲಿ ನಾವೊಂದು ಅಂಬೇಡ್ಕರ್ ಜಯಂತಿಯನ್ನು ಅದ್ದೂರಿಯಾಗಿ ಮಾಡಬೇಕು ಅನ್ನುವಂಥದ್ದು ಈ ಸಭೆಯ ಉದ್ದೇಶ. ಹಾಗಾಗಿ ನಿಮ್ಮ ಗಮ್ ನಿಮ್ಮ ಗಮನಕ್ಕೆ ಈಗಾಗಲೇ ನಗರಸಭೆದವರು ಕೂಡ ನಗರಸಭೆ ವತಿಯಿಂದ ಅವರು ಕೂಡ ಒಂದು ಕಾರ್ಯಕ್ರಮ ಮಾಡ್ತಾರೆ. ಸೊ ಅವರು ಕಾರ್ಯಕ್ರಮದ ರೂಪುರೇಷೆಗಳು ನಮ್ಗೆ ಇನ್ನೂವರೆಗೆ ಗೊತ್ತಿಲ್ಲ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ ಏನಿಲ್ಲ ಅಂತ ಗೊತ್ತಿಲ್ಲ. ಹಾಗಾಗಿ ನಾವು ನಮ್ಮ ಸಮಿತಿ ಅಥವಾ ನಮ್ಮ ಎಲ್ಲ ದಲಿತ ಸಂಘಟನೆಗಳು ಮತ್ತು ದಾಂಡೇಲಿಯ ನಾಗರಿಕರ ಪರವಾಗಿ ನಾವೊಂದು ಒಂದು ಒಂದು ಪರ್ಯಾಯವಾಗಿ, ಅಂದರೆ ಒಂದು ದೊಡ್ಡ ರೀತಿ, ಯಾಕಂದರೆ ಈಗಾಗಲೇ ಮೂರ್ತಿ ಪ್ರತಿಷ್ಠಾಪನಾ ಆಗಿದೆ ನಮಗೆ. ಸೊ ಹಾಗಾಗಿ ಅದನ್ನು ಒಂದು ದೊಡ್ಡ ರೀತಿಯಲ್ಲಿ ಎಲ್ಲ ಸಂಘಟನೆಗಳ ಒಳಗೊಂಡಂತೆ ಒಂದು ಮಾಡೋಣ ಅಂತೇಳಿ ಈ ಸಮಿತಿಯ ಈ ಇಲ್ಲಿ ಬಂದಂಥ ಎಲ್ಲರೂ ಕೂಡ ಅಭಿಪ್ರಾಯವಾಗಿದೆ. ಹಾಗಾಗಿ ಆ ಅಭಿಪ್ರಾಯದ ಆಧಾರದಲ್ಲಿ ತಾವೆಲ್ಲರೂ ಕೂಡ ಸಲಹೆ ಸೂಚನೆಗಳ ಕೊಡ್ಲಿಕ್ಕೆ ಸಾಧ್ಯ ಆಗಬೇಕು ಅನ್ನುವಂಥದ್ದು ಒಂದು ಇರುವಂಥ ಅಂಶ. ಎರಡನೇದು, ರಫೀಕ್ ಅವ್ರು ಹೇಳ್ದಂಗೆನೆ ಬುಕ್ ನೋಟ್ಬುಕ್ಕನ್ನು ಕೊಡ್ಬೋದಾಗಿತ್ತು, ಆದರೆ ರಜೆಯ ವಾತಾವರಣ ಇರೋದ್ರಿಂದ ಈಗ ಮಕ್ಕಳನ್ನು ಕರೆಸಿ ನೋಟ್ಬುಕ್ ಕೊಡುವುದು ಕಷ್ಟ ಆಗ್ಬೋದು ಅಂತ ನಮ್ಮ ಅನಿಸಿಕೆ ಆಗ್ತದೆ. ಹಾಗೆ ಒಂದು ನಾವು ಮಾಡಬೇಕಾಗಿದ್ದು ಏನಂತಂದರೆ, ಈಗಾಗಲೇ ಹಲವು ಸಂಘಟನೆಗಳು ಇರೋದ್ರಿಂದ ಆ ಸಂಘಟನೆಗಳ ಆಧಾರದಲ್ಲಿ ನಾವು ಪ್ರಚಾರ ಪಕ್ಷೋಭೆಗೆ ಸಂಬಂಧಪಟ್ಟಂತೆ ಬ್ಯಾನರ್ಗಳನ್ನು ವಿವಿಧ ರೀತಿಯಲ್ಲಿ ನಾವು ಹಾಕೊಳ್ಳಿಕ್ಕೆ ನಮ್ಮ ನಮ್ಮ ಸಂಘಟನೆಗಳಿಂದ ಪ್ರಯತ್ನ ಮಾಡಬೇಕು, ಮಾಡ್ಲಿಕ್ಕೆ ಸಾಧ್ಯತೆ ಇದೆ. ಆ ಮಾಡ್ಲಿಕ್ಕೆ ಸಾಧ್ಯತೆ ಇರುವಂಥ ಸಂಘಟನೆ ಮತ್ತು ವ್ಯಕ್ತಿಗಳು ಆ ಥರದ ಒಂದು ಪ್ರಯತ್ನವನ್ನು ಮಾಡಲಿಕ್ಕೆ, ಮತ್ತು ನಾವೆಲ್ಲರೂ ಸೇರಿ ಪ್ರತ್ಯೇಕವಾಗಿ ಇಡೀ ಜ ಜಯಂತಿ.